ಸಾಂಸ್ಕೃತಿಕ ಕಲೆಗಳು ಮಾರಾಟ ಮತ್ತು ಮನರಂಜನೆ ಸರಕಾಗಬಾರದು. ಬುಡಕಟ್ಟು ಸಂಸ್ಕೃತಿಯ ಸಾಂಸ್ಕೃತಿಕ ಕಲೆಗಳು ಮಾರಾಟ ಮತ್ತು ಮನರಂಜನೆಯ ಸರಕುಗಳು ಆಗಬಾರದು ಎಂದು ಸಾಹಿತಿ ಬಂಜಗೆರೆ ಜಯಪ್ರಕಾಶ್ ಹೇಳಿದ್ದಾರೆ. ಚಳ್ಳಕೆರೆಯ ಬಾಪೂಜಿ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ನಡೆದ ಬುಡಕಟ್ಟು ಸಂಸ್ಕೃತಿಗಳ ಅಸ್ಮಿತೆ ಕುರಿತು ವಿಚಾರ ಸಂಕಿರಣ ಉದ್ಘಾಟಿಸಿ ಮಾತನಾಡಿ, ನಮ್ಮ ದೇಶದಲ್ಲಿ ಇನ್ನು ಅನೇಕ ಸಾಂಸ್ಕೃತಿಕ ಬುಡಕಟ್ಟುಗಳ ಆಚರಣೆಗಳು ನಡೆಸಲಾಗುತ್ತಿದೆ. ಇವುಗಳನ್ನು ತೊರೆದು ಮುಖ್ಯವಾಹಿನಿಗೆ ಬರಬೇಕು ಎಂದು ಮನವಿ ಮಾಡಿದರು.
ಶೀಟಿನ ಮನೆಗಳನ್ನ ಕಟ್ಟಿಕೊಟ್ಟಿದ್ರು. ನಾವು ಮನೆಗಳ ಒಳಗಡೆ ಒಂದು ಸಣ್ಣ ಗುಡ್ಲಾಗಿದೆ, ಅದ್ರ ಒಳಗಡೆ ಅವ್ರು ವಾಸ ಮಾಡೋದು. ಯಾಕೆ ಅಂತ ಕೇಳಿದ್ರೆ, ನಾವು ಗುಡ್ಲಲ್ಲೇ ವಾಸ ಮಾಡೋದು ಸರ್, ಗುಡ್ಲಲ್ಲೇ ಇರಬೇಕು, ಮತ್ತೆ ಸರ್ಕಾರ ಇಲ್ಲಿ ಮನೆ ಕಟ್ಕೊಂಡು ಬಿಟ್ಟಿದೆ, ಅದನ್ನ ಬಿಡಕ್ಕಾಗಲ್ಲ ಅಂತೇಳಿ ಅದ್ರ ಒಳಗಡೆ ಗುಡ್ಲಾಗ್ತದೆ. ಆಮೇಲೆ ನಾವು ಅಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮತ್ತು ಬುಡಕಟ್ಟು ಅಭಿವೃದ್ಧಿ ಇಲಾಖೆಯವ್ರ ಜೊತೆಗೆ ಮಾತಾಡಿದ್ವಿ. ಅದ್ರ ಬದಲು ಗುಡಿಸಲಲ್ಲಿ ಇರಬೇಕು ಅಂತ ಅವ್ರ ಆಶಯ ಆದ್ರೆ ವಸ್ತು ಏನು ವಿನ್ಯಾಸ ಆ ರೀತಿ ಇದ್ರೆ, ನೀವು ಯಾಕೆ ಕಾಡಿಂದ ಒಳ್ಳೆಯ ಬಿದಿರನ್ನ ಮತ್ತು ಅದರ ವಸತಿಯನ್ನು ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರುವ ವಸ್ತುಗಳನ್ನು ಸಂಗ್ರಹಿಸಿ ಅದನ್ನ ನೀಟಾಗಿ ಕಟ್ಕೊಳ್ಳೋದಕ್ಕೆ ಯಾಕೆ ಅವರು ವ್ಯವಸ್ಥೆ ಮಾಡಬಾರ್ದು? ನಾವು ಮನೆ ಕಟ್ಟಿಕೊಡ್ಬೇಕು ಅಂತ ಹೇಳಿ ಊರಲ್ಲಿ ಕಟ್ಟುವಂತ ಮನೆಗಳನ್ನು ಅವ್ರಿಗೆ ಕಟ್ಟಿದ್ದಾರೆ. ಸಮಸ್ಯೆ ಆಗಿದ್ದು ಬಹಳ ಸೂಕ್ಷ್ಮವಾದ ಸಮಸ್ಯೆ ಏನು ಅಂತ ಹೇಳಿದ್ರೆ, ಅವರಲ್ಲಿ ಕುಲಗಳಿಲ್ಲ, ಸೋಲಿಗಳು 4-5 ಕುಲಗಳಿದ್ದಾವೆ ಬೆಳ್ಳವರು. ಅವರ ಊರುಗಳಲ್ಲಿ ಅವ್ರ ಮನೆಗಳು ಕಟ್ಕೊಳ್ಬೇಕಾದ್ರೆ ಅವರವರ ಕುಲಕ್ಕೆ ಸಾಲಾಗಿ ಮನೆ ಕಟ್ಟಿದ ನಂತರ ಏನಾಯ್ತು, ಎರಡು ತಲೆ ಸಂಪರ್ಕಿಸಿದ್ರೆ, ನಾನು ಕರ್ನಾಟಕ ಜಾನಪದ ವಿಶ್ವವಿದ್ಯಾನಿಲಯಕ್ಕೆ ಆದಿಮ ಬುಡಕಟ್ಟು ಸಮುದಾಯಗಳ ಅಲ್ಲಿರುವ ಹೊಸ ತಲೆಮಾರಿನವರಿಗೆ ಅವರ ಕುಲಗಳ ಬಗ್ಗೆ ಹೇಳಕ್ ಗೊತ್ತಾಗ್ತಿಲ್ಲ. ಕುಲಗಳ ಬಗ್ಗೆ ಹೇಳಕ್ ಗೊತ್ತಾಗದೇ ಇರೋದ್ರಿಂದ ಅವ್ರ ಸಮಸ್ಯೆ ಏನಾಗುತ್ತೆ, ಯಾಕಂದ್ರೆ ಕುಲಗಳ ನಡುವೆ ಮದುವೆ ಅನ್ನೋದು ಬುಡಕಟ್ಟನ್ನೋದು ಒಂದು ವಿಶೇಷವಾದ ಕ್ರಮದಲ್ಲಾಗುತ್ತೆ. ಕುಲದವ್ರು ನಿಂತವ್ರು ಆಗ್ಬಾರ್ದು. ಈಗ ಅವ್ರನ್ನ ಏನ್ ಮಾಡ್ಬೇಕು ಅಂದ್ರೆ, ಹಳೆಯ ಕುಲಾಚಾರಗಳನ್ನು ಉಳಿಸಿಕೊಳ್ಳ್ರಿ ಅಂತ ಹೇಳಿ, ಈ ಗೊಂದಲವನ್ನು ಅನುಭವಿಸ್ರಿ ಅಂತ ಹೇಳಿದಾಗ ಬಹಳ ಸೂಕ್ಷ್ಮವಾಗಿರುವಂತಹ ವಿಷಯಗಳು ಇದನ್ನ ಹೇಳ್ತೀನಿ ಯಾಕೆ ಅಂತ. ಆ ಹುಣಸೂರು ಮತ್ತೆ ಎಚ್ ಡಿ ಕೋಟೆ ತಾಲೂಕಲ್ಲಿ ಅವರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು ಅಂತ ದೊಡ್ಡ ದೊಡ್ಡ ಬಾವಿಗಳು ತೆಗೆಸ್ಕೊಟ್ರು. ಆ ದೊಡ್ಡ ದೊಡ್ಡ ಬಾವಿಗಳು ತೆಗೆಸ್ಕೊಟ್ರೆ ಏನಾಯ್ತು ಅಂದ್ರೆ, ಅವ್ರ ಬಿಂದಿಗೆ ಅದ್ರೊಳಗಡೆ ಮುಳುಗಿಸಿದ್ರೆ ಅದು ಗುಡು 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 ಅಂತ ಸೌಂಡ್ ಮಾಡುತ್ತೆ ಬಿಂದಿಗೆ. ದೆವ್ವ ಇದೆ ಅಂತ ಹೇಳೋರ ಬಾವಿಗೆ ಹೋಗ್ತದೆ.